2024-25ನೇ ಸಾಲಿನ SSLC ಫಲಿತಾಂಶ ಹೊರಬಂದಿದ್ದು, ಚಿಂತಾಮಣಿ ನಗರದ ಚೀಳೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ಹೆಮ್ಮೆಯ ವಿಕ್ರಮ್ ಶಾಲೆಯು ಶೇಕಡ 96ರಷ್ಟು ಫಲಿತಾಂಶವನ್ನ ಪಡೆಯುವ ಮೂಲಕ ಶಾಲೆಗೆ ಕೀರ್ತಿ ತರುವಂತಹ ಸಾಧನೆಗೈದಿದ್ದಾರೆ. ರಮ್ಯಾ ಎಂ ಎಂಬ ವಿದ್ಯಾರ್ಥಿನಿ 625ಕ್ಕೆ 621 ಅಂಕಗಳು, ಅರ್ವಿನ್ ತಾಜ್ 612, ದರ್ಶಿನಿ ಎ 611 ಅಂಕಗಳು, ಮೌನಿಷಾ ರೆಡ್ಡಿ 606 ಅಂಕಗಳು, ವಿಶಾಲ್ ಟಿ 601 ಅಂಕಗಳು, ಪ್ರಗತಿ ಸಿ 601 ಅಂಕಗಳು, ಗಾನವಿ ಎಸ್ 600 ಅಂಕಗಳು, ಅವಂತಿಕಾ 591 ಅಂಕಗಳು, ಸಿಂಧು ಡಿಎಂ 588 ಅಂಕಗಳು, ನವ್ಯ ಆರ್ 582 ಅಂಕಗಳನ್ನು ಪಡೆಯುವ ಮೂಲಕ ಅದ್ಭುತವಾದ ಸಾಧನೆಗೈದಿದ್ದಾರೆ. ಒಟ್ಟಾರೆ 17 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, 36 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ, 11 ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯನ್ನ ಪಡೆಯುವ ಮೂಲಕ ಶಾಲೆಗೆ ಅತ್ಯುತ್ತಮವಾದ ಫಲಿತಾಂಶವನ್ನ ತಂದುಕೊಟ್ಟಿದ್ದಾರೆ. ಅತ್ಯುತ್ತಮವಾದ ಮೌಲ್ಯಯುತವಾದ ಫಲಿತಾಂಶವನ್ನ ತಮ್ಮ ಕಠಿಣ ಪರಿಶ್ರಮದಿಂದ ಸಾಧನೆಗೈದಿರುವ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಿದ ಶಾಲೆಯ ಅಧ್ಯಕ್ಷರಾದ ಶ್ರೀ ಸಿಎನ್ ನರಸಿಂಹಾರೆಡ್ಡಿರವರು, ನಮ್ಮ ಶಾಲೆಯು ಚಿಂತಾಮಣಿ ನಗರದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣವನ್ನ ನೀಡುತ್ತಾ ಹಲವು ವರ್ಷಗಳಿಂದ ಬಂದಿದ್ದು, SSLC 2024-25ರ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನು ಪಡೆಯುವುದರ ಮೂಲಕ ಶಾಲೆಯ ಕೀರ್ತಿ ಪತಾಕೆಯನ್ನ ಹಾರಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಖಜಾಂಚಿಗಳಾದ ಡಾಕ್ಟರ್ ವಿಕ್ರಮ್ ಎನ್ಆರ್ ರವರು, ಸಿಇಒ ಶ್ರೀಮತಿ ಪ್ರಿಯಾಂಕಾ ಬಿಎನ್ ರವರು, ಪ್ರಾಂಶುಪಾಲರಾದ ಶ್ರೀಮತಿ ಭುವನೇಶ್ವರಿ ರವರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಹಾಜರಿದ್ದು ವಿದ್ಯಾರ್ಥಿಗಳ ಸಾಧನೆಯನ್ನ ಪ್ರಶಂಸಿಸಿ ಅವರ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಶುಭ ಕೋರಿದ್ರು.
And Darshini has scored 611, almost all 620 marks above have been scored. And I thank all the teachers who are for their dedication and hard work to help them out to score such a good marks. And I also thank the management for providing and supporting in all the aspects, in whatever the requirements what we need, and what in all aspects they are helping us. Thank you.
2024-25ನೇ ಸಾಲಿನ SSLC ಫಲಿತಾಂಶಗಳು ಹೊರಬಂದಿದ್ದು, ನಮ್ಮ ಶಾಲೆಯ ವಿದ್ಯಾರ್ಥಿನಿ ರಮ್ಯಾ ಎಂ 625 ಅಂಕಗಳಿಗೆ 621 ಅಂಕಗಳನ್ನು ತೆಗೆಯುವ ಮೂಲಕ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಅದೇ ರೀತಿ ಅರ್ಬಿನ್ ತಾಜ್ ಎಂಬುವ ವಿದ್ಯಾರ್ಥಿನಿ 625 ಅಂಕಗಳಿಗೆ 612 ಅಂಕಗಳನ್ನು ಪಡೆದಿದ್ದಾಳೆ. ಅದೇ ರೀತಿ 625 ಅಂಕಗಳಿಗೆ 611 ಅಂಕಗಳನ್ನು ಪಡೆದು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತ್ಯುತ್ತಮವಾದ, ಮೌಲ್ಯಯುತವಾದ, ಪಾರದರ್ಶಕತೆಯ ಅಂಕಗಳನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿ ಪತಾಕೆಯನ್ನು ತಂದಿದ್ದಾರೆ. ಇದಕ್ಕೆ ಕಾರಣೀಭೂತರಾದ ನಮ್ಮ ಶಾಲೆಯ ಆಡಳಿತ ಮಂಡಳಿಯವರು, ಅದೇ ರೀತಿ ನಮ್ಮ ಶಾಲೆಯ ಪ್ರಾಂಶುಪಾಲರು, ಅದೇ ರೀತಿ ನಮ್ಮ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಎಲ್ಲರೂ ಎಲ್ಲರೂ ಸಹ ಅವರ ಕಠಿಣ ಪರಿಶ್ರಮದಿಂದ ಮತ್ತು ವಿದ್ಯಾರ್ಥಿಗಳ ಸತತ ಸಾಧನೆಯಿಂದ ನಮ್ಮ ವಿಕ್ರಮ್ ಶಾಲೆ ಇವತ್ತು ಕೀರ್ತಿ ಪತಾಕೆಯನ್ನು ಹಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.